ನಮಸ್ಕಾರ. ಈ ಸಂಚಿಕೆಯಲ್ಲಿ ಬೀಜೋಕ್ತಿಗಳ ಉಂಟಾಗುವಿಕೆಯನ್ನು ಹೇಗೆ ಮಾಡೋದು ಅನ್ನೋದನ್ನು ತಿಳಿತಾ ಹೋಗೋಣ. ಈ ಸಂಚಿಕೆಯಲ್ಲಿನ NCERTಯ ಕಲಿಕಾ ಉದ್ದೇಶಗಳು ಹೀಗಿವೆ. ವಿವಿಧ ಸಂದರ್ಭಗಳಲ್ಲಿ ಬೀಜಗಣಿತದ ಚರಾಕ್ಷರ ಮತ್ತು ಸ್ಥಿರಾಂಕಗಳನ್ನು ಬಳಸಿ ಸಂಭವನೀಯ ಸಂಯೋಜನೆಗಳನ್ನು ಅನ್ವೇಷಿಸಿ ಮೂಲ ಕ್ರಿಯೆಗಳನ್ನು ಬಳಸುವುದು, ಕೊಟ್ಟಿರುವ ಸಂದರ್ಭಕ್ಕೆ ವಿವಿಧ ಕ್ರಿಯೆಗಳನ್ನು ಸಾಮಾನ್ಯೀಕರಿಸುವುದು, ದೈನಂದಿನ ಜೀವನದ ಸಮಸ್ಯೆಗಳನ್ನು ಮತ್ತು ಒಗಟುಗಳನ್ನು ಚರಾಕ್ಷರ ಬಳಸಿ ಪರಿಹರಿಸುವುದು. ಈ ಸಂಚಿಕೆಯಲ್ಲಿನ ಕಲಿಕಾ ಉದ್ದೇಶಗಳು ಈ ರೀತಿಯಾಗಿದೆ. ಚರಾಕ್ಷರ ಮತ್ತು ಸ್ಥಿರಾಂಕಗಳನ್ನು ಗುರುತಿಸುವುದು, ಚರಾಕ್ಷರ ಮತ್ತು ಸ್ಥಿರಾಂಕಗಳನ್ನು ಬಳಸಿ ಬೀಜೋಕ್ತಿಯನ್ನು ರಚನೆ ಮಾಡುವುದು. ಈ ಸಂಚಿಕೆಗೆ ಬೇಕಾಗಿರುವಂತಹ ಕಲಿಕಾ ಸಾಮಗ್ರಿಗಳು ಬೀಜಗಣಿತದ ಟೈಲ್ಸ್ಗಳು, ನಾವಿಲ್ಲಿ ನೋಟ್ ಪುಸ್ತಕ ಅಥವಾ ಬಿಳಿಯ ಹಾಳೆಗಳನ್ನು ಸಹ ನಾವಿಲ್ಲಿ ಬಳಕೆ ಮಾಡ್ಬೋದು. ನಮಗೆ ಬೀಜೋಕ್ತಿಯ ಉಂಟಾಗುವಿಕೆ ಪರಿಕಲ್ಪನೆಯನ್ನು ಪರಿಚಯಿಸಬೇಕಾದ್ರೆ ವಿದ್ಯಾರ್ಥಿಗಳಿಗೆ ಕೆಲವೊಂದು ಅಗತ್ಯವಿರುವಂತಹ ಪೂರ್ವಜ್ಞಾನದ ಅವಶ್ಯಕತೆ ಇದೆ. ಅದಕ್ಕೆ ಬೇಕಾಗಿರುವಂತಹ ಪೂರ್ವಜ್ಞಾನ, ವಿದ್ಯಾರ್ಥಿಗಳು ಚರಾಕ್ಷರ ಪದದ ಅರ್ಥ ಮತ್ತು ಅದನ್ನು ಬಳಕೆ ಮಾಡೋದು ಹೇಗೆ ಅನ್ನೋದು ಅವರಿಗೆ ತಿಳಿದಿರಬೇಕು. ಅದಲ್ಲದೆ ಉಕ್ತಿ ರಚನೆ ಮಾಡೋದು ಹೇಗೆ ಅನ್ನೋದು ಗೊತ್ತಿರಬೇಕು. ನಂತರ ಚರಾಕ್ಷರವನ್ನು ಬಳಸಿ ಸಂಕಲನ ಮತ್ತು ವ್ಯವಕಲನವನ್ನು ಮಾಡೋದು ಹೇಗೆ ಅನ್ನೋದು ಸಹ ಗೊತ್ತಿರಬೇಕು. ಇದೆಲ್ಲಕ್ಕಿಂತ ಮುಖ್ಯವಾಗಿ ಚೌಕ ಮತ್ತು ಆಯತದ ರೂಪದಲ್ಲಿ ಹೇಗೆ ವಿಸ್ತೀರ್ಣವನ್ನು ಕಂಡುಹಿಡಿಯೋದು ಅನ್ನೋದು ಸಹ ವಿದ್ಯಾರ್ಥಿಗಳಿಗೆ ತಿಳಿದಿರೋದು ತುಂಬ ಪ್ರಮುಖ ಆಗ್ತಾ ಹೋಗುತ್ತೆ. ಈಗ ನಾವು ತರಗತಿಯನ್ನು ಪ್ರಾರಂಭ ಮಾಡಲಿಕ್ಕೆ ಮುಂಚೆ ಹೇಗೆ ತೊಡಗಿಸಿಕೊಳ್ಳುವಿಕೆ ಹಂತದಲ್ಲಿ ಚಟುವಟಿಕೆಯ ಮುಖಾಂತರ ಬೀಜೋಕ್ತಿಗಳ ಉಂಟಾಗುವಿಕೆಯನ್ನು ಮಾಡೋದು ಅಂತ ನಾವೀಗ ತಿಳಿತಾ ಹೋಗೋಣ. ನಾವು ಬೀಜೋಕ್ತಿಗಳ ಉಂಟಾಗುವಿಕೆ ಪರಿಕಲ್ಪನೆಯನ್ನ ಬೀಜಗಣಿತದ ಟೈಲ್ಸ್ಗಳನ್ನು ಬಳಸಿ ಮೂರ್ತ ಹಂತದಲ್ಲಿ ಹೇಗೆ ಪರಿಚಯ ಮಾಡೋದು ಅನ್ನೋದನ್ನು ನಾವೀಗ ತಿಳ್ಕೊತಾ ಹೋಗೋಣ. ನಾವೀಗಾಗಲೇ ತಿಳಿದಿರೋ ಹಾಗೆ ಈ ಬೀಜಗಣಿತದ ಟೈಲ್ಸ್ಗಳಲ್ಲಿ ನಾವು ಮೂರು ಆಕಾರಗಳ ಟೈಲ್ಸ್ಗಳನ್ನು ನಾವಿಲ್ಲಿ ನೋಡ್ತಾ ಹೋಗ್ಬೋದು. ಒಂದು ದೊಡ್ಡ ಚೌಕಾಕಾರದಲ್ಲಿದೆ, ಇನ್ನೊಂದು ಆಯತಾಕಾರದಲ್ಲಿದೆ, ಇನ್ನೊಂದು ಚಿಕ್ಕ ಚೌಕಾಕಾರದಲ್ಲಿದೆ. ನಾವು ಮಕ್ಕಳಿಗೆ ಇದನ್ನು ಪರಿಚಯ ಮಾಡುವಾಗ ಈಗ ಇಲ್ಲಿರುವಂತಹ ದೊಡ್ಡ ಚೌಕಾಕಾರದ ಬಿಲ್ಲೆ ಏನಿದೆ ಇದರ ಉದ್ದ ಮತ್ತು ಅಗಲ ನಮಗೆ ಇದರ ಅಳತೆ ಗೊತ್ತಿಲ್ಲ ಅಂತ ಹೇಳಿ ಮಕ್ಕಳಿಗೆ ನಾವಿಲ್ಲಿ ಪರಿಚಯ ಮಾಡೋಣ. ಮಕ್ಕಳಿಗೆ ಈಗಾಗಲೇ ಗೊತ್ತಿರುತ್ತೆ, ಯಾವುದಾದರೂ ಅಳತೆಯಲ್ಲಿ ಗೊತ್ತಿಲ್ಲದ ಸಂಖ್ಯೆ ಇದ್ರೆ ನಾವು ಅದನ್ನ ಏನಂತ ಕರಿಬೋದು ಅಂತ ಹೇಳಿ ನಾವಿಲ್ಲಿ ಮಕ್ಕಳಿಗೆ ಕೇಳ್ತಾ ಹೋಗ್ಬೋದು. ಆಗ ಮಕ್ಳು ಹೇಳ್ತಾರೆ, ಇದು ಯಾವ ಆಕಾರದಲ್ಲಿದೆ ಅಂದ್ರೆ ಚೌಕಾಕಾರದಲ್ಲಿದೆ. ಈ ಚೌಕಾಕಾರದಲ್ಲಿರುವ ಒಂದು ಬದಿಯ ಅಳತೆ ನಮಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ನಾವು ಅದನ್ನ ಏನಂತ ಕರೆಯೋಣ ಅಂತ ಹೇಳಿದ್ರೆ ಅವರು ಅದನ್ನ ಎಕ್ಸ್ ಅಂತ ಕರಿಬೋದು ಅಂತ ಹೇಳಿ ಅವರಲ್ಲಿ ಹೇಳ್ತಾ ಹೋಗ್ತಾರೆ. ಹಾಗಾದ್ರೆ ಈ ಚೌಕಾಕಾರದ ಬಿಲ್ಲೆಯಲ್ಲಿ ಈ ಬದಿಯ ಅಳತೆ ಎಕ್ಸ್ ಆದ್ರೆ ಹಾಗಾದ್ರೆ ಇನ್ನೊಂದು ಬದಿಯ ಅಳತೆಯ ಬೆಲೆ ಏನು ಆಗ ಅವರು ಎಕ್ಸ್ ಅಂತ ಹೇಳ್ತಾರೆ. ಯಾಕಂದ್ರೆ ಚೌಕಾಕಾರದಲ್ಲಿ ಎಲ್ಲ ಬಾಹುಗಳು ಸಮ ಇರುತ್ತೆ. ಹಾಗಾಗಿ ಈ ಚೌಕಾಕಾರದ ವಿಸ್ತೀರ್ಣದ ಪ್ರಕಾರ ಈ ಚೌಕಾಕಾರದ ಬಿಲ್ಲೆಯ ಬೆಲೆ ಏನಾಗುತ್ತೆ ಅಂದ್ರೆ ಎಕ್ಸ್ ಸ್ಕ್ವೇರ್ ಆಗುತ್ತೆ. ಹಾಗಾಗಿ ನಾವು ಈ ದೊಡ್ಡ ಚೌಕಾಕಾರ ಬಿಲ್ಲೆಯ ಬೆಲೆಯನ್ನ ನಾವು ಎಕ್ಸ್ ಸ್ಕ್ವೇರ್ ಅಂದ್ರೆ ನಾವೀಗ ಇದನ್ನ ಧನ ಎಕ್ಸ್ ಸ್ಕ್ವೇರ್ ಅಂತ ಹೇಳಿ ಕರಿತಾ ಹೋಗ್ಬೋದು. ಈಗ ಚಿಕ್ಕ ಚೌಕಾಕಾರದ ಬಿಲ್ಲೆಯನ್ನ ತಗೊಳ್ಳೋಣ. ಈಗ ಈ ಬದಿಯ ಅಳತೆ ನಮಗೆ ಗೊತ್ತಿಲ್ಲ ಅಂತ ನಾವು ಇಲ್ಲಿ ಅನ್ಕೊಳ್ಳೋದಾದ್ರೆ, ಈಗಾದ್ರೆ ಈಗ ಬದಿಯ ಬೆಲೆಯನ್ನ ಏನಂತ ಕರಿಬೋದು? ನಮ್ಗೀಗಾಗಲೇ ಗೊತ್ತಿದೆ. ಗೊತ್ತಿಲ್ಲದೆ ಇರೋ ಅಂತಹ ಸಂಖ್ಯೆ ಇದ್ರೆ ನಾವು ಅದನ್ನ ಇಂಗ್ಲಿಷ್ ವರ್ಣಮಾಲೆಯ ಅಕ್ಷರದಲ್ಲಿ ಕರಿಬೋದು. ನಾವೀಗಾಗಲೇ ಈ ದೊಡ್ಡ ಚೌಕಾಕಾರದ ಅಳತೆಗೆ ಎಕ್ಸ್ ಅಂತ ಕರೆದಿರೋದ್ರಿಂದ ನಾವು ಈ ಬದಿಯ ಅಳತೆಗೆ ವೈ ಅಂತ ಹೇಳಿ ಕರಿತಾ ಹೋಗೋಣ. ಹಾಗಾದ್ರೆ ಈ ಚೌಕಾಕಾರದ ಒಂದು ಬದಿಯ ಅಳತೆ ವೈ ಆದ್ರೆ ನಿಮಗೆ ಗೊತ್ತಿರ್ಬೋದು ಚೌಕಾಕಾರದ ಎಲ್ಲ ಬಾಹುಗಳು ಸಹ ಸಮನಾಗಿದೆ. ಈ ಬದಿಯ ಅಳತೆ ವೈ ಆದ್ರೆ ಈ ಅಗಲನೂ ಸಹ ವೈ ಆಗಿದೆ. ಹಾಗಾಗಿ ಈ ಚೌಕಾಕಾರದ ಬಿಲ್ಲೆಯ ವಿಸ್ತೀರ್ಣದ ಪ್ರಕಾರ ಈ ಚೌಕಾಕಾರ ಬಿಲ್ಲೆಯ ಬೆಲೆ ಏನಾಗುತ್ತೆ ಅಂತ ಹೇಳಿದ್ರೆ ನಾವು ಅದನ್ನ ವೈ ಸ್ಕ್ವೇರ್ ಅಂತ ಹೇಳಿದ್ರೆ ಧನ ವೈ ಸ್ಕ್ವೇರ್ ಅಂತ ಹೇಳಿ ನಾವು ಕರಿತಾ ಹೋಗ್ಬೋದು. ಈಗ ಇನ್ನೊಂದು ಆಕಾರದೇನಿದೆ ಅಂದ್ರೆ ಆಯತಾಕಾರದ ಬಿಲ್ಲೆ ಇದೆ. ಈಗ ಈ ಆಯತಾಕಾರದ ಬಿಲ್ಲೆಯನ್ನು ನಾವು ಗಮನಿಸ್ತಾ ಹೋದ್ರೆ ನಾವಿಲ್ಲಿ ನೋಡ್ತಾ ಹೋಗ್ಬೋದು, ಈ ದೊಡ್ಡ ಚೌಕಾಕಾರದ ಬಿಲ್ಲೆಯ ಈ ಬದಿಯ ಅಳತೆಗೆ ಈ ಆಯತಾಕಾರದ ಈ ಬದಿಯ ಅಳತೆ ಸಮನಾಗಿದೆ. ಹಾಗಾಗಿ ಈ ಚೌಕಾಕಾರದ ಬಿಲ್ಲೆಯ ಈ ಅಳತೆಯನ್ನು ನಾವೇನಂತ ಕರೆದಿದ್ದೀವಿ ಅಂತ ಹೇಳಿದ್ರೆ ನಾವಿದನ್ನ ಎಕ್ಸ್ ಅಂತ ಹೇಳಿ ಕರೆದಿದ್ದೀವಿ. ಹಾಗಾಗಿ ಈ ಅಳತೆ ಎಕ್ಸ್ ಆದ್ರೆ ಈ ಆಯತಾಕಾರದಲ್ಲಿರುವ ಈ ಆಯತಾಕಾರದ ಬಿಲ್ಲೆಯಲ್ಲಿ ಈ ಅಳತೆನೂ ಸಹ ಏನಾಗುತ್ತೆ ಅಂತ ಹೇಳಿದ್ರೆ ಎಕ್ಸ್ ಆಗತ್ತೆ. ಈಗ ನಾವು ಚೌಕಾಕಾರದ ಬಿಲ್ಲೆಯನ್ನ ನೋಡ್ತಾ ಹೋದ್ರೆ ನಾವಿಲ್ಲಿ ನೋಡ್ಬೋದು, ಈ ಚಿಕ್ಕ ಚೌಕಾಕಾರದ ಬಿಲ್ಲೆಯಲ್ಲಿ ಈ ಉದ್ದ ಮತ್ತೆ ಅಗಲವನ್ನ ನಾವಿಲ್ಲಿ ವೈ ಅಂತ ಕರೆದಿದ್ದೇವೆ. ಹಾಗಾಗಿ ಈ ಚಿಕ್ಕ ಚೌಕಾಕಾರ ಬಿಲ್ಲೆಯ ಈ ಬದಿಯ ಅಳತೆ ವೈ ಆದ್ರೆ ನೀವಿಲ್ಲಿ ಗಮನಿಸ್ಬೋದು, ಈ ಚಿಕ್ಕ ಚೌಕಾಕಾರ ಬಿಲ್ಲೆಯ ಈ ಬಾಹು ಹಾಗೂ ಆಯತಾಕಾರದ ಈ ಬಾಹುವಿಗೆ ಸಮನಾಗಿದೆ. ಹಾಗಾಗಿ ನಾವು ಈ ಆಯತಾಕಾರದ ಬಿಲ್ಲೆಯಲ್ಲಿ ಈ ಬದಿಯ ಉದ್ದ ಎಕ್ಸ್ಗೆ ಸಮನಾಗಿದೆ, ಈ ಬದಿಯ ಉದ್ದ ವೈಗೆ ಸಮನಾಗಿದೆ. ಹಾಗಾಗಿ ನಾವಿದರ ಬೆಲೆಯನ್ನ ಆಯತಾಕಾರದ ವಿಸ್ತೀರ್ಣದ ಬೆಲೆಯ ಪ್ರಕಾರ ಏನಾಗಿದೆ, ಆಯತಾಕಾರದ ವಿಸ್ತೀರ್ಣ ಉದ್ದ ಇಂಟು ಅಗಲ, ಉದ್ದ ಎಕ್ಸ್ ಅಂತ ಇದೆ ಹಾಗೂ ಅಗಲ ವೈ ಅಂತ ಇದೆ. ಹಾಗಾಗಿ ಈ ಆಯತಾಕಾರ ಟೈಲ್ಸ್ನ ಬೆಲೆ ಎಕ್ಸ್ ವೈ ಅಂತ ಹೇಳಿ ನಾವಿಲ್ಲಿ ಇದನ್ನ ಕರಿಬೋದು. ಇದನ್ನ ನಾವು ಧನ ಎಕ್ಸ್ ವೈ ಅಂತ ಹೇಳಿ ಕರಿತಾ ಹೋಗ್ತೇವೆ. ಈಗ ಇದೇ ರೀತಿ ನಾವಿಲ್ಲಿ ಗಮನಿಸ್ತಾ ಹೋದ್ರೆ ನಾವಿಲ್ಲಿ ಕೆಂಪು ಬೀಜಗಣಿತದ ಟೈಲ್ಸ್ಗಳನ್ನ ಧನ ಎಕ್ಸ್ ಸ್ಕ್ವೇರ್, ಇಲ್ಲಿ ಇದನ್ನ ಧನ ಎಕ್ಸ್ ವೈ, ಇದನ್ನ ಧನ ವೈ ಸ್ಕ್ವೇರ್ ಅಂತ ಹೇಳಿ ನಿರೂಪಿಸ್ಕೊಂಡಿದ್ದೇವೆ. ನಾವಿಲ್ಲಿ ಗಮನಿಸ್ತಾ ಹೋದ್ರೆ ಇದೇ ರೀತಿಯ ಇನ್ನೊಂದು ಬಣ್ಣದ ಟೈಲ್ಸ್ ಇದೆ. ನಾವಿಲ್ಲಿ ಇದನ್ನ ಇದಕ್ಕೆ ವಿಲೋಮವಾಗಿ ಇದನ್ನ ನಾವಿಲ್ಲಿ ಏನಂತ ಕರಿತೀವಿ ಅಂತ ಹೇಳಿದ್ರೆ ಋಣ ಎಕ್ಸ್ ಸ್ಕ್ವೇರ್ ಅಂತ ಹೇಳಿ ಕರಿತಾ ಹೋಗ್ತೇವೆ. ಇದನ್ನ ನಾವು ಈಗಾಗಲೇ ಪೂರ್ಣಾಂಕಗಳಲ್ಲಿ ತಿಳ್ಕೊಂಡಿದ್ದೀವಿ. ಅಲ್ಲಿ ಸಹ ನಾವಿಲ್ಲಿ ಎರಡು ಬಣ್ಣದ ಬಿಲ್ಲೆಗಳನ್ನ ಬಳಸಿದ್ದೀವಿ. ಒಂದು ಬಣ್ಣದ ಬಿಲ್ಲೆಯನ್ನು ನಾವು ಧನ ಅಂತ ಬಳಕೆ ಮಾಡಿದ್ರೆ ಇನ್ನೊಂದು ಬಣ್ಣದ ಬಿಲ್ಲೆಯನ್ನು ನಾವಲ್ಲಿ ಋಣ ಅಂತ ಹೇಳಿ ಬಳಕೆ ಮಾಡಿದ್ವಿ. ಅಂದ್ರೆ ಇಲ್ಲೂ ಸಹ ನಾವು ಮಕ್ಕಳಿಗೆ ಏನ್ ಹೇಳ್ಬೇಕಂದ್ರೆ, ನಾವು ಈ ಧನ ಬೀಜಗಣಿತದ ಟೈಲ್ಸ್ಗಳನ್ನ ನಿರೂಪಿಸುವಾಗ ನಾವಿಲ್ಲಿ ವಿಸ್ತೀರ್ಣದ ಪರಿಕಲ್ಪನೆಯನ್ನ ನಾವಿಲ್ಲಿ ಅನ್ವಯ ಮಾಡ್ತಾ ಇದ್ದೀವಿ. ಆದ್ರೆ ಅದಕ್ಕೆ ಋಣವನ್ನ ನಾವಿಲ್ಲಿ ನಿರೂಪಿಸುವಾಗ ನಾವು ಪರಿಕಲ್ಪನೆಯೆಲ್ಲ ಇಲ್ಲಿ ಅನ್ವಯ ಮಾಡೋದಿಲ್ಲ. ಇದಕ್ಕೆ ವಿಲೋಮವಾಗಿ ನಾವು ಒಂದು ಬಣ್ಣವನ್ನ ಧನ ಎಕ್ಸ್ ಸ್ಕ್ವೇರ್ ಅಂತ ಹೇಳಿ ತಗೊಂಡ್ರೆ ಅದೇ ಅಳತೆಯ ಇನ್ನೊಂದು ಬಣ್ಣವನ್ನ ನಾವೇನಂತ ಕರಿತೀವಿ ಅಂದ್ರೆ ಋಣ ಎಕ್ಸ್ ಸ್ಕ್ವೇರ್ ಅಂತ ಹೇಳಿ ಕರಿತೇವೆ ಅಂತ ನಾವಿಲ್ಲಿ ಮಕ್ಕಳಿಗೆ ಇದನ್ನ ತಿಳಿಸ್ಕೊಳ್ತಾ ಹೋಗ್ಬೋದು. ಇಲ್ಲಿ ಮಕ್ಕಳಿಗೆ ಇನ್ನೊಂದು ಏನ್ ಒತ್ತು ಕೊಡ್ಬೇಕಂತ ಹೇಳಿದ್ರೆ, ಇಲ್ಲಿ ಯಾವುದೇ ರೀತಿಯ ಮಕ್ಕಳು ಒಂದು ತಪ್ಪನ್ನ ಮಾಡೋ ಸಾಧ್ಯತೆ ಇರುತ್ತೆ. ಇಲ್ಲಿ ಇದನ್ನ ನಾವು -1 ಹಾಕ್ಬೋದು, ಇದನ್ನ ನಾನು ಉದ್ದ ಮತ್ತೆ ಅಗಲನ ಮೈನಸ್ ಮತ್ತೆ ಮೈನಸ್ ತಗೊಬೋದು ಅಂತ ಅನ್ನೋ ಸಾಧ್ಯತೆ ಇರುತ್ತೆ. ನಾವು ಅವ್ರಿಗೆ ಹೇಳ್ಬೋದು ಇದು ಇದರ ವಿಲೋಮವಾಗಿ ಇರುತ್ತೆ, ಇದನ್ನ ನಾವಿಲ್ಲಿ ಮೈನಸ್ ಅಂತ ಹೇಳಿ ಪರಿಗಣನೆಗೆ ತಗೊಳ್ಳೋದಿಲ್ಲ ಅನ್ನೋದನ್ನ ಅವ್ರಿಗೆ ಮನವರಿಕೆಯನ್ನ ಮಾಡ್ಕೊಡ್ಬೇಕಾಗತ್ತೆ. ಯಾಕಂದ್ರೆ ವಾಸ್ತವವಾಗಿ ನಮಗೆ ಋಣಾತ್ಮಕ ವಿಸ್ತೀರ್ಣ ಅನ್ನೋದು ಇರೋದಿಲ್ಲ ಅನ್ನೋದನ್ನ ಅವ್ರಿಗೆ ಒತ್ತಿ ಹೇಳ್ಬೇಕಾಗತ್ತೆ. ಹಾಗಾಗಿ ಈ ಬಿಲ್ಲೆಯ ಅಳತೆ ಮೈನಸ್ ಎಕ್ಸ್ ಸ್ಕ್ವೇರ್ ಆಗಿರತ್ತೆ. ಈಗ ನಾವು ಅದೇ ರೀತಿ ನೀಲಿ ಬಣ್ಣದ ಆಯತಾಕಾರದ ಚೌಕಾಕಾರದ ಬಿಲ್ಲೆ, ಈಗ ಈ ಬಿಲ್ಲೆಗೆ ವಿಲೋಮವಾಗಿ ಇದರ ಬೆಲೆನ ಏನಂತ ತಗೋತೀವಿ ಅಂತ ಹೇಳಿದ್ರೆ ಋಣ ಎಕ್ಸ್ ವೈ ಅಂತ ಹೇಳಿ ತಗೋತೀವಿ. ಹಾಗೆಯೇ ಈ ಬಿಲ್ಲೆಯ ನೀಲಿ ಬಣ್ಣ ಚಿಕ್ಕ ಚೌಕಾಕಾರದ ಬಿಲ್ಲೆಯನ್ನು ನಾವಿಲ್ಲಿ ಋಣ ವೈ ಸ್ಕ್ವೇರ್ ಅಂತ ಹೇಳಿ ನಾವಿಲ್ಲಿ ಇದನ್ನ ತಗೋತಾ ಹೋಗ್ಬೋದು. ಈ ರೀತಿಯಾಗಿ ಧನ ಬೀಜಗಣಿತದ ಟೈಲ್ಸ್ಗಳನ್ನು ಇದನ್ನ ಧನ ಎಕ್ಸ್ ಸ್ಕ್ವೇರ್ ಹಾಗೂ ಇದನ್ನ ಧನ ಎಕ್ಸ್ ವೈ, ಈ ಚಿಕ್ಕ ಚೌಕಾಕಾರದ ಬಿಲ್ಲೆಯನ್ನು ವೈ ಸ್ಕ್ವೇರ್ ಆಗಿ ಅದಕ್ಕೆ ವಿಲೋಮವಾಗಿ ಇದನ್ನ ಋಣ ಎಕ್ಸ್ ಸ್ಕ್ವೇರ್, ಇದನ್ನ ಋಣ ಎಕ್ಸ್ ವೈ, ಇದನ್ನ ಋಣ ವೈ ಸ್ಕ್ವೇರ್ ಆಗಿ ನಾವಿಲ್ಲಿ ಇದನ್ನ ನಿರೂಪಿಸ್ಕೊಳ್ತಾ ಹೋಗ್ಬೋದು. ನಾವು ಬೀಜಗಣಿತದ ಟೈಲ್ಸ್ಗಳಲ್ಲಿ ಎರಡು ಚರಾಕ್ಷರಗಳು ಬೇಕಾದಾಗ ನಾವು ಇದನ್ನ ಈ ರೀತಿಯಾಗಿ ನಿರೂಪಿಸ್ಕೊಳ್ಬೋದು. ಉದಾಹರಣೆಗೆ ನಮ್ಗೆ ಇಲ್ಲಿರುವಂತಹ ಚಿಕ್ಕ ಚೌಕಾಕಾರದ ಬಿಲ್ಲೆಯಲ್ಲಿ ನಾವಿದನ್ನ ಈ ಅಳತೆ ಗೊತ್ತಿಲ್ಲ ಅಂತ ಹೇಳಿ ನಾವಿದನ್ನ ವೈ ಅಂತ ಅನ್ಕೊಂಡಿದೀವಿ. ನಮ್ಗೆ ಈಗ ಈ ಅಳತೆಯನ್ನ ನಾವು 1 ಅಂತ ಅನ್ಕೊಳ್ಳೋದಾದ್ರೆ ಈ ಚಿಕ್ಕ ಚೌಕಾಕಾರದ ಬಿಲ್ಲೆಯ ಅಳತೆ ಏನಾಗುತ್ತೆ ಅಂತ ಹೇಳಿದ್ರೆ ಇದರ ವಿಸ್ತೀರ್ಣದ ಪ್ರಕಾರ ಈ ಅಳತೆ 1 ಹಾಗೂ ಈ ಅಗಲನೂ ಸಹ ಒಂದಾಗುತ್ತೆ. ಹಾಗಾಗಿ ವಿಸ್ತೀರ್ಣದ ಪ್ರಕಾರ ಇದರ ಅಳತೆ 1 ಅಂತ ಹೇಳಿ ನಾವಿಲ್ಲಿ ಹೇಳ್ತಾ ಹೋಗ್ಬೋದು. ಹಾಗಾಗಿ ನಾವು ಈ ಚೌಕಾಕಾರದ ಬಿಲ್ಲೆಯ ಬೆಲೆಯನ್ನ 1 ಅಂತ ಅನ್ಕೊಳ್ಳೋದಾದ್ರೆ ಇದರ ಬೆಲೆ ಧನ 1 ಅಂತ ಹೇಳಿ ಆಗುತ್ತೆ. ಈಗ ಚಿಕ್ಕ ಚೌಕಾಕಾರದ ಬಿಲ್ಲೆ ಧನ 1 ಆದ್ರೆ ಈಗ ನಮ್ಗೆ ಇದು ನೋಡ್ಬೋದು, ಈ ಆಯತಾಕಾರದ ಬಿಲ್ಲೆ ಇದಕ್ಕೆ ಸಮ ಇದೆ. ಹಾಗಾಗಿ ಈ ಅಳತೆ ಏನಾಗುತ್ತೆ ಅಂತ ಹೇಳಿದ್ರೆ ಈ ಉದ್ದ 1 ಆಗಿದೆ. ಪುನಃ ಆಯತಾಕಾರದ ವಿಸ್ತೀರ್ಣದ ಪ್ರಕಾರ ಉದ್ದ ಇಂಟು ಅಗಲ ಅಂದರೆ x into 1 ಅಂತ ಸೇರಿದ್ರೆ ಇದರ ಬೆಲೆ x ಅಂತ ಹೇಳಿ ನಾವಿಲ್ಲಿ ಪರಿಗಣಿಸ್ಬೋದು. ಈಗ ಅದೇ ರೀತಿ ನಾವೀಗಾಗಲೇ ಹೇಳಿದ್ದೇವೆ, ನಾವು ಇದನ್ನ ಚಿಕ್ಕ ಚೌಕಾಕಾರದ ಬಿಲ್ಲೆಯನ್ನು ಧನ 1 ಅಂತ ತಗೊಂಡ್ರೆ ಅದನ್ನು ವಿಲೋಮವಾಗಿ ಇದರ ಬೆಲೆ ಏನಾಗುತ್ತೆ ಅಂತ ಹೇಳಿದ್ರೆ ಋಣ 1 ಅಂತ ಹೇಳಿ ಆಗುತ್ತೆ. ಅದೇ ರೀತಿಯಾಗಿ ಈಗ ಈ ನೀಲಿ ಬಣ್ಣದ ಆಯತಾಕಾರ ಬಿಲ್ಲೆಯ ಬೆಲೆ ಸಹ ಋಣ x ಅಂತ ಹೇಳಿ ನಾವಿಲ್ಲಿ ಪರಿಗಣಿಸ್ತಾ ಹೋಗ್ಬೋದು. ಈ ರೀತಿಯಾಗಿ ನಾವು ಸ್ಥಿರಾಂಕಗಳು ಬೇಕಾದಾಗ ನಾವು ಬೀಜಗಣಿತದ ಟೈಲ್ಸ್ಗಳನ್ನು ಈ ರೀತಿಯಾಗಿ ಪರಿಗಣಿಸ್ತಾ ಹೋಗ್ಬೋದು. ಇದನ್ನ ನಾವು ಬೀಜಗಣಿತದ ಟೈಲ್ಸ್ಗಳನ್ನು ಅಪವರ್ತನಗಳನ್ನು ಹೇಗೆ ಕಂಡುಹಿಡಿಯೋದು ಈ ಟೈಲ್ಸ್ನ ಮುಖಾಂತರ ಅನ್ನೋದನ್ನ ನೋಡ್ತಾ ಹೋಗೋಣ. ನಾವೀಗಾಗಲೇ ಹೇಳ್ದಾಗೆ ಈ ಬೀಜಗಣಿತದ ಟೈಲ್ಸ್ನ ಬೆಲೆ, ಈ ದೊಡ್ಡ ಚೌಕಾಕಾರದ ಟೈಲ್ಸ್ನ ಬೆಲೆ x², ಇದರ ಉದ್ದ x ಮತ್ತು ಅಗಲ x ಆಗಿದೆ. ಹಾಗಾಗಿ ಇದರ ಬೆಲೆ x². ನಾವು ಪೂರ್ಣ ಸಂಖ್ಯೆಗಳಲ್ಲಿ ಈಗಾಗಲೇ ತಿಳ್ಕೊಂಡಿದ್ದೇವೆ, ಒಂದು ಸಂಖ್ಯೆಯ ಅಪವರ್ತನಗಳನ್ನು ವಿಸ್ತೀರ್ಣ ವಿಧಾನದಲ್ಲಿ ಕಂಡುಹಿಡಿಬೇಕಾದ್ರೆ ಅದರ ಉದ್ದ ಮತ್ತು ಅಗಲಗಳೇ ಅದರ ಅಪವರ್ತನಗಳಾಗಿದೆ ಅಂತ ಹೇಳಿ ನಮ್ಗೆ ಈಗಾಗಲೇ ತಿಳಿದಿದೆ. ಮಕ್ಕಳಿಗೆ ಅದೇ ರೀತಿ ಒಂದು ಗೊತ್ತಿರೋ ವಿಷಯದ ಮುಖಾಂತರ ನಾವು ಗೊತ್ತಿಲ್ಲದೆ ಇರೋ ವಿಷಯ ಪರಿಕಲ್ಪನೆಯನ್ನ ಪರಿಚಯ ಮಾಡುವಾಗ ನಾವು ಇದನ್ನ ಮಕ್ಕಳಿಗೆ ಇಲ್ಲಿ ಪರಿಚಯ ಮಾಡ್ಬೋದು. ಈ ದೊಡ್ಡ ಚೌಕಾಕಾರ ಬಿಲ್ಲೆಯ ಬೆಲೆ x² ಆದ್ರೆ ಅದರ ಉದ್ದ ಮತ್ತು ಅಗಲ x into x ಆಗಿದೆ. ಅಂದ್ರೆ ಇದರ ಅಪವರ್ತನಗಳು x into x ಆಗಿದೆ ಅಂತ ಹೇಳಿ ಹೇಳ್ಬೋದು. ಅದೇ ರೀತಿ ಹಾಗಿದ್ರೆ ಈ ಆಯತಾಕಾರ ಬಿಲ್ಲೆಯ ಬೆಲೆ ಏನು? ನಮ್ಗೀಗಾಗಲೇ ಗೊತ್ತಿದೆ, ಇದರ ಬೆಲೆ x ಅಂದ್ರೆ ಉದ್ದ x ಆಗಿದೆ, ಇದರ ಅಗಲ 1. ಹಾಗಾಗಿ ಇದನ್ನ ಅಪವರ್ತನ, ಈ x ನ ಅಪವರ್ತನ ಏನು ಅಂತ ಹೇಳಿದ್ರೆ x ಮತ್ತು 1 ಅಥವಾ x into 1 ಅಂತ ಹೇಳಿ ಹೇಳ್ತಾ ಹೋಗ್ಬೋದು. ಹಾಗೆ ಈ ಚಿಕ್ಕ ಚೌಕಾಕಾರದ ಬಿಲ್ಲೆಯ ಬೆಲೆ 1. ಇದರ ಅಪವರ್ತನವನ್ನ ನೋಡ್ತಾ ಹೋದ್ರೆ ಉದ್ದ ಇಂಟು ಉದ್ದ ಅಥವಾ 1 ಇಂಟು 1 ಅಂತ ಹೇಳಿ ಹೇಳ್ತಾ ಹೋಗ್ಬೋದು. ಈ ರೀತಿಯಾಗಿ ಸಹ ನಾವು ಮಕ್ಕಳಿಗೆ ಅಪವರ್ತನದ ಮುಖಾಂತರ ಬೀಜಗಣಿತದ ಟೈಲ್ಸ್ಗಳನ್ನು ನಾವಿಲ್ಲಿ ಪರಿಚಯ ಮಾಡ್ತಾ ಹೋಗ್ಬೋದು. ನಾವು ಬೀಜೋಕ್ತಿಗಳ ಉಂಟಾಗುವಿಕೆಯನ್ನ ಬೀಜಗಣಿತದ ಟೈಲ್ಸ್ಗಳನ್ನು ಬಳಸಿ ಮೂರ್ತ ಹಂತದಲ್ಲಿ ಮಕ್ಕಳಿಗೆ ಪರಿಚಯ ಮಾಡುವಾಗ ನಾವು ಅದನ್ನ ಈ ರೀತಿಯಾಗಿ ನಿರೂಪಿಸ್ಕೊಳ್ತೀವಿ. ಈಗ ಇದನ್ನ ಬಳಸ್ಕೊಂಡು ನಾವು ಹೇಗೆ ಬೀಜೋಕ್ತಿಗಳ ಉಂಟಾಗುವಿಕೆಯನ್ನ, ಅಂದ್ರೆ ವಾಕ್ಯ ರೂಪದಲ್ಲಿರೋ ಸಮಸ್ಯೆಗಳನ್ನ ಹೇಗೆ ಬೀಜಗಣಿತದ ಟೈಲ್ಸ್ಗಳನ್ನ ಬಳಸಿ ಮಾಡೋದು ಅನ್ನೋದನ್ನ ನಾವೀಗ ತಿಳಿತಾ ಹೋಗೋಣ.
ಮೊದಲಿಗೆ ಈಗ ಇದೊಂದು ವಾಕ್ಯ ರೂಪದ ಸಮಸ್ಯೆ ಇದೆ. ಎಕ್ಸ್ಗೆ 2 ಕೂಡಿಸಿ ಅಂತ ಇದೆ. ಇದನ್ನ ಹೇಗೆ ಬೀಜಗಣಿತದ ಟೈಲ್ಸ್ಗಳನ್ನ ಬಳಸಿ ಮಾಡೋದು ಅಂತ ನೋಡ್ತಾ ಹೋಗೋಣ. ಎಕ್ಸ್ ಅಂತ ಹೇಳಿದ್ರೆ ನಾವೀಗಾಗಲೇ ತಿಳ್ಕೊಂಡಿದ್ದೀವಿ, ಅದನ್ನ ಆಯತಾಕಾರದ ಚೌಕಳಿ ಬಿಲ್ಲೆಯನ್ನ ನಾವಿಲ್ಲಿ ಇಡ್ತಾ ಹೋಗೋಣ. ಎಷ್ಟು ಎಕ್ಸ್ ಇದೆ, ಒಂದು ಎಕ್ಸ್ಗೆ ನಾನಿಲ್ಲಿ 2 ಸೇರಿಸ್ತಾ ಹೋಗಬೇಕು. 2 ಅಂತ ಹೇಳಿದ್ರೆ ನಾವು ಒಂದು ಚಿಕ್ಕ ಚೌಕಾಕಾರದ ಬಿಲ್ಲೆಯನ್ನು ಒಂದು ಸ್ಥಿರಾಂಕ ಅಂತ ತಗೊಂಡಿದ್ದೀವಿ. ನಮ್ಗಿಲ್ಲಿ ಬೇಕಾಗಿರುವಂಥದ್ದು 2 ಸ್ಥಿರಾಂಕ. ನಮಗೆ ಬೇಕಾಗಿರುವಂಥದ್ದು 2 ಸ್ಥಿರಾಂಕ. ಎಕ್ಸ್ಗೆ 2 ಕೂಡಿಸಿದಾಗ ಇದನ್ನು ಹೇಗೆ ಬರಿತಾ ಹೋಗೋದು? ಎಕ್ಸ್ ಪ್ಲಸ್ 2. ಈ ರೀತಿಯಾಗಿ ನಾವು ಇಲ್ಲಿ ಬೀಜಗಣಿತದ ಟೈಲ್ಸ್ಗಳನ್ನು ಬಳಸಿ ನಾವು ಇಲ್ಲಿ ಬೀಜೋಕ್ತಿಗಳ ರಚನೆಯನ್ನು ಮಾಡ್ತಾ ಹೋಗ್ಬೋದು. ನಾವೀಗ ಹೇಗೆ ಬೀಜಗಣಿತದ ಟೈಲ್ಸ್ಗಳನ್ನು ಬಳಸಿ ಎರಡನೇ ಸಮಸ್ಯೆ ಬೀಜೋಕ್ತಿಯನ್ನು ರಚನೆ ಮಾಡೋದು ಅಂತ ನೋಡ್ತಾ ಹೋಗೋಣ. ಮೊದಲಿಗೆ ನಾವಿಲ್ಲಿ ಆಯತಾಕಾರದ ಬೀಜಗಣಿತದ ಟೈಲ್ಸನ್ನು ತಗೊಂಡಿದ್ದೀನಿ. ಈಗ ಇದ್ರ ಬೆಲೆ ಏನಾಗಿದೆ ಅಂದರೆ ಎಕ್ಸ್ ಅಂತ ಇದೆ. ನಾನೀಗ ಇಲ್ಲಿ ನೀಲಿ ಬಣ್ಣದ 2 ಸ್ಥಿರಾಂಕವನ್ನು ತಗೊಂಡಿದ್ದೀನಿ. ನಾವು ಮಕ್ಕಳಿಗೆ ಈ ಹಂತದಲ್ಲಿ ಕೇಳ್ತಾ ಹೋಗ್ಬೋದು. ಈಗ ನಮ್ಮಲ್ಲಿ ಒಂದು ಧನ ಕೆಂಪು ಆಯತಾಕಾರದ ಬೀಜಗಣಿತದ ಟೈಲ್ಸ್ ಇದೆ, 2 ನೀಲಿ ಬಣ್ಣದ ಸ್ಥಿರಾಂಕದ ಟೈಲ್ಸ್ ಇದೆ. ಮಕ್ಕಳಿಗೆ ಈ ಬೀಜಗಣಿತದ ಟೈಲ್ಸ್ಗಳನ್ನು ನೋಡಿ ಅವ್ರಿಗೆ ಬೀಜೋಕ್ತಿಗಳನ್ನು ರಚನೆ ಮಾಡಲಿಕ್ಕೆ ನಾವಿಲ್ಲಿ ಹೇಳ್ತಾ ಹೋಗ್ಬೋದು. ಅವರಿಲ್ಲಿ ಹೇಳ್ತಾ ಹೋಗ್ತಾರೆ, ಇದರ ಬೆಲೆ ಧನ ಎಕ್ಸ್ ಇದೆ, ಅದಲ್ಲದೆ ಋಣ 2 ಇದೆ ಅಂತ ಹೇಳಿ ಹೇಳ್ತಾ ಹೋಗ್ತಾರೆ. ಹಾಗಾಗಿ ಇದರ ಬೆಲೆ ಏನಾಗುತ್ತೆ ಅಂತ ಹೇಳಿದ್ರೆ ಎಕ್ಸ್ ಮೈನಸ್ 2 ಆಗುತ್ತೆ ಅಂತ ಇಲ್ಲಿ ಹೇಳ್ತಾ ಹೋಗ್ಬೋದು. ಈಗ ಮೂರನೇ ಸಮಸ್ಯೆನ ತಗೋತಾ ಹೋಗೋಣ. ನಾವಿಲ್ಲಿ ವಿದ್ಯಾರ್ಥಿಗಳಿಗೆ ಈಗ ನೇರವಾಗಿ ಬೀಜಗಣಿತದ ಟೈಲ್ಸ್ಗಳನ್ನು ಇಲ್ಲಿ ಅಂಟಿಸ್ತಾ ಹೋಗೋಣ. ಇದನ್ನ ನೋಡಿ ಅವರಿಗೆ ಬೀಜೋಕ್ತಿಗಳನ್ನ ರೂಪಿಸ್ಲಿಕ್ಕೆ ನಾವಿಲ್ಲಿ ಹೇಳ್ತಾ ಹೋಗ್ಬೋದು. ಇಲ್ಲಿ ನಾವು ಮೊದಲಿಗೆ ಇದರ ಬೆಲೆ ಏನಂತ ಹೇಳಿದ್ರೆ ಧನ ಎಕ್ಸ್ ಸ್ಕ್ವೇರ್. ನಾವಿಲ್ಲಿ 2 ಕೆಂಪು ಚೌಕಾಕಾರದ ಬೀಜಗಣಿತದ ಟೈಲ್ಸ್ಗಳನ್ನು ತಗೊಂಡಿದ್ದೀವಿ. ಇದ್ರ ಬೆಲೆ 2x² ಆಯಿತು. ನಂತರ ನಾ ಈಗ ಇಲ್ಲಿ ಈಗ ಇದ್ರ ಬೆಲೆ ಏನು ನಾವಿಲ್ಲಿ ನೋಡ್ತಾ ಹೋಗ್ಬೋದು, ಋಣ ಎಕ್ಸ್. ಆದರೆ ಎಷ್ಟು ಬೆಲೆಗಳನ್ನ ತಗೊಂಡಿದ್ದೀವಿ ಅಂತ ಹೇಳಿದ್ರೆ 3 ತಗೊಂಡಿದ್ದೀವಿ. ಈಗ ಇದ್ರ ಬೆಲೆ ಏನಾಯ್ತು ಅಂತ ಹೇಳಿದ್ರೆ ಋಣ 3x ಆಗಿದೆ. ಈಗ 3 ಚಿಕ್ಕ ಚೌಕಾಕಾರದ ಟೈಲ್ಸ್ಗಳನ್ನು ತಗೊಳ್ಳೋಣ. ಈಗ ಈ ಬೀಜಗಣಿತದ ಟೈಲ್ಸ್ಗಳನ್ನು ನೋಡಿ ವಿದ್ಯಾರ್ಥಿಗಳಿಗೆ ಬೀಜೋಕ್ತಿಗಳನ್ನು ರೂಪಿಸಿ ಅಂತ ಇಲ್ಲಿ ನಾವಿಲ್ಲಿ ಹೇಳ್ತಾ ಹೋಗ್ಬೋದು. ಅವರು ಈಗ ಇದನ್ನ ಬರಿತಾ ಹೋಗ್ತಾರೆ ಬೀಜೋಕ್ತಿಗಳನ್ನು. ಈಗ ಇದ್ರ ಬೆಲೆ ಧನ 2x², ಅಂದರೆ ಇಲ್ಲಿ 2 ದೊಡ್ಡ ಚೌಕಾಕಾರದ ಬಿಲ್ಲೆಗಳಿದೆ. ನಂತರ ಇಲ್ಲಿ ಇದ್ರ ಬೆಲೆ ಏನಂತ ಹೇಳಿದ್ರೆ ಋಣ ಎಕ್ಸ್. ಎಷ್ಟು ಋಣ ಇದೆ? 3.
ಮೈನಸ್ 3x ಹಾಗೂ ಸ್ಥಿರಾಂಕಗಳೆಷ್ಟಿದೆ ಅಂತ ಹೇಳಿದ್ರೆ 3 ಇದೆ, ಇದು ಧನ 3 ಇದೆ, ಹಾಗಾಗಿ ಇದ್ರ ಬೆಲೆ ಧನ 3 ಆಗುತ್ತೆ. ಹಾಗಾಗಿ ಈ ಬೀಜೋಕ್ತಿಯನ್ನು ಏನಂತ ಹೇಳ್ಬೋದಂದ್ರೆ 2x² minus 3x plus 3 ಅಂತ ಹೇಳಿ ಬರಿತಾ ಹೋಗ್ಬೋದು. ಈ ರೀತಿಯಾಗಿ ನಾವಿಲ್ಲಿ ಬೀಜೋಕ್ತಿಗಳನ್ನು ಬೀಜಗಣಿತದ ಟೈಲ್ಸ್ಗಳನ್ನು ಬಳಸಿ ಮಕ್ಕಳಿಗೆ ಪರಿಚಯವನ್ನು ಮಾಡಿಕೊಡ್ಬೋದು. ಪ್ರಾತಿನಿಧಿಕ ಹಂತದಲ್ಲಿ ಮಕ್ಕಳಿಗೆ ನಾವು ಹೇಗೆ ಮಾಡೋದು ಅನ್ನೋದನ್ನು ತಿಳ್ಕೊತಾ ಹೋಗೋಣ. ನಾವು ಯಾವಾಗಲೂ ತರಗತಿಯಲ್ಲಿ ಮಕ್ಕಳಿಗೆ ಪ್ರಾತಿನಿಧಿಕ ಹಂತದಲ್ಲಿ ಮಕ್ಕಳಿಗೆ ಮಾಡಲಿಕ್ಕೆ ಪ್ರೋತ್ಸಾಹಿಸಬೇಕಾಗತ್ತೆ. ಅದರಿಂದ ಮಕ್ಕಳಿಗೆ ಏನಾಗುತ್ತೆ ಅಂದರೆ ಪರಿಕಲ್ಪನೆಗಳನ್ನು ಆಳವಾಗಿ ಅರ್ಥೈಸೋದಕ್ಕೆ ಇದು ತುಂಬ ಉಪಯೋಗ ಆಗ್ತಾ ಹೋಗುತ್ತೆ. ಅದಲ್ಲದೆ ಇದು ಮೂರ್ತ ಹಂತ ಮತ್ತು ಪ್ರಾತಿನಿಧಿಕ ಹಂತದಲ್ಲಿ ಎಲ್ಲ ಮಕ್ಕಳಿಗೂ ಸಹ ಅವಕಾಶ ದೊರೆಯುತ್ತೆ. ಈಗ ನಾವು ಮಾಡಿದಂತಹ ಮೊದಲನೇ ಸಮಸ್ಯೆಯನ್ನು ನೋಡೋಣ. ಪ್ರಾತಿನಿಧಿಕ ಹಂತದಲ್ಲಿ ಸಮಸ್ಯೆಯನ್ನು ಬಿಡಿಸ್ಲಿಕ್ಕೂ ಮುಂಚೆ ನಾವು ಬೀಜಗಣಿತದ ಟೈಲ್ಸ್ಗಳನ್ನು ಹೇಗೆ ನಿರೂಪಿಸ್ಕೊಂಡಿದ್ದೀವಿ ಅನ್ನೋದನ್ನು ಇಲ್ಲೊಮ್ಮೆ ಬರಿತಾ ಹೋಗೋಣ. ಮೊದಲಿಗೆ ದೊಡ್ಡ ಚೌಕಾಕಾರದ ಬೀಜಗಣಿತದ ಟೈಲ್ಸನ್ನು ಎಕ್ಸ್ ಸ್ಕ್ವೇರ್ ಅಂತ ಕರೆದಿದ್ದೇವೆ ಹಾಗೂ ಆಯತಾಕಾರದ ಬಿಲ್ಲೆಯನ್ನು ಎಕ್ಸ್ ಅಂತ ಹೇಳಿ ಕರೆದಿದ್ದೇವೆ ಹಾಗೂ ಚಿಕ್ಕ ಚೌಕಾಕಾರದ ಬಿಲ್ಲೆಯನ್ನು 1 ಅಂತ ಹೇಳಿ ನಿರೂಪಿಸ್ಕೊಂಡಿದ್ದೇವೆ. ಇದನ್ನು ನಾವು ಧನಾತ್ಮಕ ಬೀಜಗಣಿತದ ಟೈಲ್ಸ್ಗಳಾಗಿ ನಾವಿಲ್ಲಿ ನಿರೂಪಿಸ್ಕೋತಾ ಹೋಗೋಣ. ಅದೇ ರೀತಿ ಋಣಾತ್ಮಕ ಎಕ್ಸ್ ಸ್ಕ್ವೇರನ್ನು ಬರೆಯುವಾಗ ನಾವಿಲ್ಲಿ ಇದನ್ನು ಛಾಯೀಕರಿಸಿದ ಭಾಗ ಅಥವಾ ಶೇಡ್ ಮಾಡೋದ್ರ ಮುಖಾಂತರ ಕೂಡ ನಾವಿಲ್ಲಿ ಇದನ್ನು ಪ್ರತಿನಿಧಿಸ್ಬೋದು. ಇದನ್ನು ನಾವು ಋಣ ಎಕ್ಸ್ ಸ್ಕ್ವೇರ್ ಅಂತ ಹೇಳಿ ಕರಿತಾ ಹೋಗೋಣ. ಹಾಗೆ ಆಯತಾಕಾರದ ಬಿಲ್ಲೆಯನ್ನು ನಾವು ಋಣ ಎಕ್ಸ್ ಅಂತ ಹೇಳಿ ಕರಿತಾ ಹೋಗೋಣ. ಚಿಕ್ಕ ಚೌಕಾಕಾರದ ಬಿಲ್ಲೆಯನ್ನು ಋಣ 1 ಅಂತ ಹೇಳಿ ನಾವೀಗ ಇದನ್ನು ನಿರೂಪಿಸ್ಕೊಂಡಿದ್ದೇವೆ. ಈಗ ಇದನ್ನು ಋಣವನ್ನು ಮೈನಸ್ ಎಕ್ಸ್ ಸ್ಕ್ವೇರ್ ಅಂತ ಹೇಳಿ ಋಣ 1ನ್ನು ಛಾಯೀಕರಿಸೋದ್ರ ಮುಖಾಂತರ ನಾವು ಋಣ ಬೀಜಗಣಿತದ ಟೈಲ್ಸ್ಗಳನ್ನು ಈ ರೀತಿಯಾಗಿ ಪ್ರತಿನಿಧಿಸ್ಬೋದು. ಈಗ ಇದನ್ನು ಉಪಯೋಗಿಸ್ಕೊಂಡು ಹೇಗೆ ನಾವು ಪ್ರಾತಿನಿಧಿಕ ಹಂತದಲ್ಲಿ ಸಮಸ್ಯೆಯನ್ನು ಬಿಡಿಸ್ತಾ ಹೋಗೋದು ಅಂತ ನೋಡೋಣ. ನಾವು ಮೂರ್ತ ಹಂತದಲ್ಲಿ ಮೊದಲಿಗೆ ಬಿಡಿಸಿದಂತಹ ಸಮಸ್ಯೆ ಎಕ್ಸಿಗೆ 2 ಕೂಡಿಸಿ ಅಂತ ಇದೆ. ಅಂದರೆ ನಮಗೆ ಎಕ್ಸ್ ಅಂತ ಅಂದರೆ ಏನು, ನಾವೊಂದು ಆಯತಾಕಾರದ ಬಿಲ್ಲೆಯನ್ನು ತಗೋಬೇಕು, ಅದನ್ನು ಎಕ್ಸ್ ಅಂತ ಇದೆ, ಅದಕ್ಕೆ 2 ಕೂಡಿಸಿ. 2 ಅಂತ ಹೇಳಿದ್ರೆ ನಮಗೆ ಇಲ್ಲಿ ಸ್ಥಿರಾಂಕ 1 ಅಂತ ಇದೆ, ಅದನ್ನು ನಾವಿಲ್ಲಿ 2 ಬಾರಿ ತಗೋಬೇಕು. ಈಗ ಇದು ಏನಾಯಿತು ಅಂತ ಹೇಳಿದ್ರೆ ಎಕ್ಸ್ ಕೂಡಿಸು 2 ಅಂತ ಹೇಳಿ ಆಗತ್ತೆ. ಈ ರೀತಿಯಾಗಿ ನಾವು ಪ್ರತಿನಿಧಿಸ್ಬೋದು. ಎರಡನೇ ಸಮಸ್ಯೆ ಎಕ್ಸ್ ಮೈನಸ್ 2 ಅಂತ ಇತ್ತು. ಎಕ್ಸ್ ಅಂತ ಹೇಳಿದ್ರೆ ನಮಗೆ ಇಲ್ಲಿ ಆಯತಾಕಾರದ ಒಂದು ಬೀಜಗಣಿತದ ಟೈಲ್ಸನ್ನು ಬರಿತೀವಿ. ಇದು ಧನನೇ ಇರೋದ್ರಿಂದ ನಾವು ಧನ ಎಕ್ಸ್ ಅಂತ ಬರಿತೀವಿ. ಇನ್ನೊಂದು ಋಣ 2 ಅಂತ ಇದೆ. ಹಾಗಾಗಿ ನಮಗೆ ಬೇಕಾಗಿರೋದು ಇಲ್ಲಿ ಋಣ 1 ಅಂತ ಇದೆ. ಅದನ್ನು ನಾವು 2 ಸಲ ತಗೊಂಡೋದನ್ನು ಛಾಯೀಕರಿಸ್ಬೇಕು. ಅಂದರೆ ನಾವು ಇದನ್ನು ಶೇಡ್ ಮಾಡ್ತೀವಿ. ಹಾಗಾಗಿ ಇದರ ಬೆಲೆ ಏನಾಗುತ್ತೆ ಅಂತ ಹೇಳಿದ್ರೆ ಎಕ್ಸ್ ಮೈನಸ್ 2 ಅಂಥೇಳಿ ನಾವು ಇದನ್ನು ಪ್ರತಿನಿಧಿಸ್ಬೋದು. ಈಗ ಮೂರನೇ ಸಮಸ್ಯೆಯನ್ನು ನಾವು ಮೂರ್ತ ಹಂತದಲ್ಲಿ ಬೀಜಗಣಿತದ ಟೈಲ್ಸನ್ನು ಬಳಸಿ ಈಗಾಗಲೇ ಮಾಡಿದ್ದೇವೆ. ಅದನ್ನು ಪ್ರಾತಿನಿಧಿಕ ಹಂತದಲ್ಲಿ ಪ್ರತಿನಿಧಿಸೋದಾದರೆ ಧನ 2x² ಅಂತ ಇದೆ. ಹಾಗಾಗಿ ನಾವಿಲ್ಲಿ ಇದನ್ನು ದೊಡ್ಡ ಚೌಕಾಕಾರದ 2 ಬಿಲ್ಲೆಗಳನ್ನು ತಗೋಬೇಕು. ಇದು 2x² ಆಯಿತು. ನೆಕ್ಸ್ಟು ಮೈನಸ್ 3x ಅಂತ ಹೇಳಿ ಇದೆ. ಹಾಗಾಗಿ ನಾವಿಲ್ಲಿ ಆಯತಾಕಾರದ 3 ಬಿಲ್ಲೆಗಳನ್ನು ಬರೀತಾ ಹೋಗೋಣ. ನಂತರ ಸ್ಥಿರಾಂಕ 3 ಪ್ಲಸ್ 3 ಅಂತ ಇದೆ. ಹಾಗಂದ್ರೆ ನಾವಿಲ್ಲಿ ಧನ 1 3 ಬಾರಿ ಬರಿಬೇಕು. ಆಗ ಇದರ ಬೆಲೆ ಏನಾಗುತ್ತೆ ಅಂತ ಹೇಳಿದ್ರೆ 2x². ಈಗ ಇದರ ನಾವಿಲ್ಲಿ ಋಣನ ತಗೊಂಡಿದ್ದೀವಿ. ಈಗ ಇದರ ಬೆಲೆ ಏನು ಅಂತ ಹೇಳಿದ್ರೆ ಮೈನಸ್ 3x, ಸ್ಥಿರಾಂಕ ಎಷ್ಟಿದೆ ಅಂತ ಹೇಳಿದ್ರೆ ಪ್ಲಸ್ 3 ಇದೆ. ಈ ರೀತಿಯಾಗಿ ನಾವು ಇದನ್ನು ಪ್ರಾತಿನಿಧಿಕ ಹಂತದಲ್ಲಿ ನಾವು ಇದನ್ನು ಪ್ರತಿನಿಧಿಸ್ತಾ ಹೋಗ್ಬೋದು. ನಾವು ತರಗತಿಯಲ್ಲೂ ಸಹ ಮೂರ್ತ ಹಂತದಲ್ಲಿ ಬಳಸಿದಂತಹ ಸಮಸ್ಯೆಗಳನ್ನೇ ನಾವು ಪ್ರಾತಿನಿಧಿಕ ಹಂತದಲ್ಲಿ ಬಳಸಿದ್ರೆ ಎಲ್ಲ ವಿದ್ಯಾರ್ಥಿಗಳಿಗೆ ಪರಿಕಲ್ಪನೆ ತುಂಬ ಚೆನ್ನಾಗಿ ಅರ್ಥ ಆಗಲಿಕ್ಕೆ ಸಹಾಯ ಆಗ್ತಾ ಹೋಗುತ್ತೆ. ನಾವು ಮೂರ್ತ ಹಂತದಲ್ಲಿ ಮಾಡಿದಂತಹ ಈ ಸಮಸ್ಯೆಗಳನ್ನು ಅಭ್ಯಾಸ ಪುಸ್ತಕಗಳಲ್ಲೂ ಸಹ ಮಾಡಿಸ್ಲೋಕೆ ಅವ್ರಿಗೆ ಪ್ರೋತ್ಸಾಹವನ್ನು ನೀಡ್ತಾ ಹೋಗಬೇಕು. ಬೀಜೋಕ್ತಿಗಳು ಅನ್ನೋದು ಬೀಜ ಪದಗಳಿಂದಾಗಿರುತ್ತದೆ. ನಾವು ಪದಗಳನ್ನು ಕೂಡಿದಾಗ ಬೀಜೋಕ್ತಿ ದೊರೆಯುತ್ತೆ. ಉದಾಹರಣೆಗೆ ಪದಗಳಾದ 4xy ಮತ್ತು ನಾವು 7 ಕೂಡಿದಾಗ 4xy + 7 ದೊರೆಯುತ್ತೆ. ಅದೇ ರೀತಿ ಚರಾಕ್ಷರ ಮತ್ತು ಸ್ಥಿರಾಂಕಗಳನ್ನು ಸಂಯೋಜಿಸಿದಾಗ ನಮಗೆ ಬೀಜೋಕ್ತಿಗಳು ಉಂಟಾಗುತ್ತದೆ. ಈ ಬೀಜೋಕ್ತಿಗಳು ಸಂಕಲನ, ವ್ಯವಕಲನ, ಗುಣಾಕಾರ ಮತ್ತು ಭಾಗಾಕಾರ ಕ್ರಿಯೆಗಳಿಂದ ಸಂಯೋಜಿಸಲ್ಪಟ್ಟಿರುತ್ತದೆ ಎಂಬುದನ್ನು ಇನ್ನಷ್ಟು ಉದಾಹರಣೆಗಳ ಮೂಲಕ ನಾವು ತಿಳಿಸಿಕೊಡಬಹುದು. ಈಗ ಮುಂದಿನ ಹಂತ ವಿಸ್ತರಣಾ ಹಂತ. ನಾವು ಈ ಹಂತದಲ್ಲಿ ವಿದ್ಯಾರ್ಥಿಗಳು ಕಲಿತ ವಿಷಯನ ನಿಜ ಜೀವನದಲ್ಲಿನ ಸಮಸ್ಯೆಗಳನ್ನ ಬಗೆಹರಿಸೋಕೆ ಅಥವಾ ಉನ್ನತ ಹಂತದ ಪರಿಕಲ್ಪನೆಗಳಿಗೆ ಅನ್ವಯ ಮಾಡೋದಕ್ಕೆ ಅಥವಾ ಅವ್ರಿಗೆ ಪಝಲ್ಸ್ನಂತಹ ಸಮಸ್ಯೆಗಳನ್ನು ಬಿಡಿಸ್ಲಿಕ್ಕೆ ಉಪಯೋಗ ಆಗುವ ರೀತಿ ವಾಕ್ಯರೂಪದ ಪ್ರಶ್ನೆಗಳನ್ನು ನಾವಿಲ್ಲಿ ಕೇಳ್ತಾ ಹೋಗ್ಬೋದು. ಉದಾಹರಣೆಗೆ ಕೆಲವೊಂದು ಸಮಸ್ಯೆಗಳನ್ನು ನೋಡ್ತಾ ಹೋಗೋಣ. ಎಕ್ಸ್ ಮತ್ತು ವೈ ಸಂಖ್ಯೆಗಳ ಮೊತ್ತದ ಅರ್ಧದಷ್ಟನ್ನು ಬೀಜಗಣಿತದ ಉಕ್ತಿಯಲ್ಲಿ ಬರೆಯಿರಿ. ಎರಡನೇ ಪ್ರಶ್ನೆ, ಲತಾಳ ತಾಯಿಯ ವಯಸ್ಸು ಲತಾಳಿಗಿಂತ 3 ಪಟ್ಟು ಹೆಚ್ಚಾಗಿದೆ. ಲತಾ ಅವರ ತಾಯಿ 39 ವರ್ಷ ವಯಸ್ಸಿನವರಾಗಿದ್ದರೆ ಲತಾಳ ವಯಸ್ಸನ್ನು ಕಂಡುಹಿಡಿಯಿರಿ. ಈ ರೀತಿಯ ಪ್ರಶ್ನೆಗಳನ್ನು ಕೇಳಿ ನಾವು ಅನ್ವಯವನ್ನು ಮಾಡಿಕೊಳ್ಳಿಕ್ಕೆ ನಿಜ ಜೀವನದ ಸಮಸ್ಯೆಗಳೊಂದಿಗೆ ಆ ಮಕ್ಕಳಿಗೆ ಅನುಕೂಲವನ್ನು ಮಾಡಿಕೊಡ್ಬೇಕು.
ಈಗ ಮೌಲ್ಯಮಾಪನ ಹಂತ. ಈ ಹಂತದಲ್ಲಿ ನಾವು ಪ್ರಶ್ನೆಗಳ ಮುಖಾಂತರ ಸಹ ಮೌಲ್ಯಮಾಪನವನ್ನು ಮಾಡ್ತಾ ಹೋಗ್ಬೋದು. ಅದಕ್ಕೆ ಈ ರೀತಿಯ ಪ್ರಶ್ನೆಗಳನ್ನು ಮಕ್ಕಳಿಗೆ ಕೇಳ್ಬೋದು. 2x² + 5x + 3 ಅನ್ನ ನಾವು ಟೈಲ್ಸ್ಗಳಲ್ಲಿ ಜೋಡಿಸಿ ಅಂತ ಪ್ರಶ್ನೆಯನ್ನು ಕೇಳ್ಬೋದು. ಎರಡನೇ ಪ್ರಶ್ನೆ, ಎಕ್ಸ್ಗೆ 4 ಸೇರಿಸಿದಾಗ ಬೀಜೋಕ್ತಿಯಲ್ಲಿ ಬರೆಯಿರಿ. ಅಲ್ಲದೆ ಈ ಹಂತದಲ್ಲಿ ಪಠ್ಯಪುಸ್ತಕದ ಅಭ್ಯಾಸವನ್ನು ಸಹ ನಾವಿಲ್ಲಿ ಮಾಡಿಸ್ಬೋದು. ಅಲ್ಲದೆ ಈ ಪರಿಕಲ್ಪನೆಗೆ ಸಂಬಂಧಿಸಿದ ಬಿಲ್ಡಿಂಗ್ ಬ್ಲಾಕ್ಸ್ ಆಟಗಳನ್ನು ಸಹ ಪುನರಾವರ್ತನೆಯಾಗಿ ಆಡಿಸಬಹುದು. ಈ ಪರಿಕಲ್ಪನೆಗೆ ಸಂಬಂಧಿಸಿದಂತಹ ಬಿಲ್ಡಿಂಗ್ ಬ್ಲಾಕ್ಸ್ ಆಟಗಳು ಈ ರೀತಿಯಾಗಿದೆ. ಈ ಪರಿಕಲ್ಪನೆಗೆ ಸಂಬಂಧಿಸಿದಂತೆ ವಿದ್ಯಾರ್ಥಿಗಳು ಕೆಲವು ತಪ್ಪುಗಳನ್ನು ಮಾಡುವ ಸಾಧ್ಯತೆ ಇರುತ್ತದೆ. ತಪ್ಪು ಪರಿಕಲ್ಪನೆಗಳನ್ನು ಗುರುತಿಸಿ ಪ್ರಾರಂಭದಲ್ಲಿಯೇ ಸರಿಪಡಿಸಿದರೆ ಮುಂದಿನ ಗೊಂದಲಗಳನ್ನು ಸಹ ನಾವಿಲ್ಲಿ ಕಡಿಮೆ ಮಾಡ್ತಾ ಹೋಗ್ಬೋದು. ಆ ಕೆಲವು ತಪ್ಪುಗಳ ಪಟ್ಟಿ ಕೆಳಗಿನಂತಿದೆ. ನಾವು ಋಣ ಬೀಜಗಣಿತದ ಟೈಲ್ಸ್ಗಳನ್ನು ಪರಿಚಯ ಮಾಡುವಾಗ ಗಮನದಲ್ಲಿಟ್ಕೊಳ್ಬೇಕಾಗಿರುವಂತಹ ಪ್ರಮುಖ ಅಂಶ ಅಂದರೆ ಅದು ಕೇವಲ ಪ್ರತಿನಿಧಿಸುವಿಕೆಯಾಗಿದ್ದು, ಋಣಾತ್ಮಕ ಬೀಜಗಣಿತದ ಟೈಲ್ಸ್ಗಳಲ್ಲಿ ನಾವು ಚೌಕಾಕಾರದ ಅಥವಾ ಆಯತಾಕಾರದ ವಿಸ್ತೀರ್ಣದ ಅಳತೆಯನ್ನು ಅನ್ವಯಿಸುವುದಿಲ್ಲ ಅನ್ನೋದನ್ನು ನಾವಿಲ್ಲಿ ಗಮನದಲ್ಲಿಟ್ಟುಕೊಳ್ಬೇಕು. ಉದಾಹರಣೆಗೆ ನಾವು ದೊಡ್ಡ ಚೌಕಾಕಾರದ ಬಿಲ್ಲೆಯನ್ನು ತೆಗೆದುಕೊಂಡಾಗ ನಾವು ಕೆಂಪು ಚೌಕಾಕಾರದ ಬಿಲ್ಲೆಯನ್ನು ಅದರ ಅಳತೆಗನುಸಾರವಾಗಿ ಇದರ ಉದ್ದವನ್ನು ಧನ ಎಕ್ಸ್ ಮತ್ತು ಇದರ ಅಗಲವನ್ನು ಧನ ಎಕ್ಸ್ ಅಂತ ಹೇಳಿ ನಾವಿಲ್ಲಿ ಪರಿಗಣಿಸಿರ್ತೇವೆ. ಅದೇ ನಾವು ಅದರ ಇನ್ನೊಂದು ಬಣ್ಣ ನೀಲಿ ದೊಡ್ಡ ಚೌಕಾಕಾರದ ಬಿಲ್ಲೆಯನ್ನು ಪರಿಗಣಿಸಿದಾಗ ಅದರ ಅಳತೆಯನ್ನು, ಅದರ ಉದ್ದ ಮತ್ತು ಅಗಲವನ್ನು ಋಣ ಎಕ್ಸ್ ಉದ್ದ ಋಣ ಎಕ್ಸ್ ಅಗಲ ಅಂತ ಪರಿಗಣಿಸಬಾರ್ದು ಅನ್ನೋದನ್ನ ಮಕ್ಕಳಿಗೆ ನಾವು ಈ ಹಂತದಲ್ಲಿ ಒತ್ತಿ ಹೇಳಬೇಕಾಗತ್ತೆ. ಹಾಗಾಗಿ ನಾವಿಲ್ಲಿ ಋಣಾತ್ಮಕ ಬೀಜಗಣಿತದ ಟೈಲ್ಸ್ಗಳನ್ನು ಕೇವಲ ಸಮಸ್ಯೆಗಳನ್ನು ಬಿಡಿಸ್ಲಿಕ್ಕೆ ಮಾತ್ರ ಇಲ್ಲಿ ಬಳಕೆ ಮಾಡ್ತಾ ಇದ್ದೀವಿ. ವಾಸ್ತವಿಕವಾಗಿ ಈ ರೀತಿಯ ಋಣಾತ್ಮಕ ಅಳತೆಗಳು ಇರೋದಿಲ್ಲ ಅನ್ನೋದನ್ನು ಸಹ ಮಕ್ಕಳಿಗೆ ನಾವಿಲ್ಲಿ ಮನವರಿಕೆಯನ್ನು ಮಾಡಿಕೊಡ್ತಾ ಹೋಗಬೇಕು. ಅಲ್ಲದೆ ಈ ಧನಾತ್ಮಕ ಬೀಜಗಣಿತದ ಟೈಲ್ಸ್ಗಳು ಮತ್ತು ಈ ನೀಲಿಯ ಋಣಾತ್ಮಕ ಟೈಲ್ಸ್ಗಳು ಇದರ ವಿಲೋಮ ಆಗಿರುತ್ತದೆ. ಅಂದರೆ ನಾವಿದನ್ನು ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಇದನ್ನು ಉಪಯೋಗಿಸ್ತೀವಿ ಅನ್ನೋದನ್ನು ಸಹ ನಾವಿಲ್ಲಿ ಮಕ್ಕಳಿಗೆ ಹೇಳಬೇಕಾಗತ್ತೆ. ನಂತರ ಇದರಲ್ಲಿ ಬರುವಂತಹ ಎರಡನೇ ತಪ್ಪು ಪರಿಕಲ್ಪನೆ, ಅವರಿಗೆ ನಿಜ ಜೀವನದ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಅವರು ಗೊಂದಲಗಳನ್ನು ಉಂಟಾಗ್ತಾ ಇರುತ್ತೆ. ನಾವು ಅದನ್ನು ಬಗೆಹರಿಸಬೇಕಾದ್ರೆ ಹೆಚ್ಚೆಚ್ಚು ನಿಜ ಜೀವನದ ಸಮಸ್ಯೆಗಳನ್ನು ಕೊಡೋದ್ರ ಮುಖಾಂತರ ಅವರಿಗೆ ಆ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ನಾವು ಅನುಕೂಲವನ್ನು ಮಾಡಿಕೊಡ್ಬೇಕಾಗತ್ತೆ.